ಲೋಕಸಮರಕ್ಕೆ ಕಹಳೆ ಮೊಳಗಿಸಿದ ಬಿಜೆಪಿ. ಮೊದಲ ಪಟ್ಟಿಯಲ್ಲಿ 195 ಅಭ್ಯರ್ಥಿಗಳ ಹೆಸರು ಪ್ರಕಟ. ಮೊದಲ ಪಟ್ಟಿಯಲ್ಲಿ 28 ಮಹಿಳೆಯರಿಗೆ ಆದ್ಯತೆ. ಮೊದಲ ಪಟ್ಟಿಯಲ್ಲಿ ಕರ್ನಾಟಕದವರಿಗಿಲ್ಲ ಟಿಕೆಟ್. ಬಿಜೆಪಿ ಜೆಡಿಎಸ್ ಮೈತ್ರಿ ಫೈನಲ್ ಆದ ಬಳಿಕ ಘೋಷಣೆ ಸಾಧ್ಯತೆ. ವಾರಣಾಸಿಯಿಂದ ಮೋದಿ ಮತ್ತೊಮ್ಮೆ ಸ್ಪರ್ಧೆ. ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಗೊಂದಲ ಬಿಕ್ಕಟ್ಟು. ಯಡಿಯೂರಪ್ಪ ಭೇಟಿಯಾದ ಮಾಜಿ ಸಚಿವ ವಿ ಸೋಮಣ್ಣ. ಬಿಎಸ್ವೈ ಮೂಲಕ ಟಿಕೆಟ್ ಪಡೆಯಲು ಸೋಮಣ್ಣ ಯತ್ನ. ಬಾಂಬ್ ಸ್ಫೋಟದ ಘಟನೆ ಸಂಪೂರ್ಣ ಸತ್ಯ ಹೊರಗೆ ಬರಲಿ. ಜನನಿಬಿಡ ಸ್ಥಳಗಳಲ್ಲಿ ಪೊಲೀಸ್ ಭದ್ರತೆ, ಗಸ್ತು ಹೆಚ್ಚಿಸಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಸಿಎಂ ಖಡಕ್ ಸೂಚನೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣ. ಟೈಮ್ ಬಾಂಬ್ ಪ್ರಕರಣವನ್ನ ಸಿಸಿಬಿಗೆ ವಹಿಸಿದ ಸರ್ಕಾರ. ತನಿಖಾಧಿಕಾರಿಯಾಗಿ ಎಸಿಪಿ ನವೀನ್ ಕುಲಕರ್ಣಿ ನೇಮಕ.